Hi hello friends, welcome back to my channel middle class lifestyle. ಇವತ್ತಿನ ವ್ಲಾಗಲ್ಲಿ ನಾವು ಸುಮಾರು ಸಲ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ಇರೋ ಹಾಗೆ ಪೂಜೆ ಮಾಡುವಾಗ ಸಾಕಷ್ಟು ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಪೂಜೆ ಮಾಡುವಾಗ ನಾವು ಯಾವ ಯಾವ ತಪ್ಪುಗಳನ್ನು ಮಾಡಬಾರ್ದು, ಆ ತಪ್ಪುಗಳನ್ನ ಮಾಡೋದ್ರಿಂದ ಏನೇನಾಗತ್ತೆ, ಅವುಗಳನ್ನು ಯಾವ ರೀತಿ ಸರಿಪಡಿಸ್ಕೋಬೋದು, ಇದೆಲ್ಲದ್ರ ಬಗ್ಗೆನೂ ಕೂಡ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋದಿಂದ ತುಂಬಾ ಹೆಲ್ಪ್ ಆಗ್ಬೋದು ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ನೋಡ್ಕೊಂಡು ಬರೋಣ ನಾವು ಪೂಜೆ ಮಾಡುವಾಗ ಯಾವ್ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂತ. ಮೊದಲನೇದಾಗಿ ದೇವ್ರ ಮನೆಯನ್ನು ಪೂರ್ತಿಯಾಗಿ ಕ್ಲೀನ್ ಮಾಡಿ ದೇವ್ರ ಸಾಮಗ್ರಿಗಳನ್ನು, ವಿಗ್ರಹಗಳನ್ನು ಎಲ್ಲದೂ ಕೂಡ ತೊಳೆಯೋದಕ್ಕೆ ಅಂತ ತೆಗೆದಿರ್ತೀವಿ. ಆ ಸಮಯದಲ್ಲಿ ನಾವು ದೇವ್ರ ಮನೆಯನ್ನು ಖಾಲಿ ಯಾವತ್ತಿಗೂ ಕೂಡ ಬಿಡಬಾರ್ದು. ಒಂದು ಚಿಕ್ಕದಾಗಿ ಒಂದು ಮಣ್ಣಿನ ದೀಪ ಆಗಲಿ ಅಥವಾ ಬೇರೆ ಯಾವುದೇ ದೀಪವನ್ನಾಗಲಿ ಹಚ್ಚಿ ಇಟ್ಟು ಅನಂತರನೇ ನಾವು ದೇವರ ಸಾಮಗ್ರಿಗಳನ್ನಾಗಿರ್ಬೋದು, ವಿಗ್ರಹಗಳನ್ನಾಗಿರ್ಬೋದು ಕ್ಲೀನ್ ಮಾಡಬೇಕಾಗತ್ತೆ. ಈ ರೀತಿ ಯಾಕೆ ಮಾಡಬೇಕಪ್ಪ ಅಂತಂದರೆ, ದೇವಸ್ಥಾನ ಅಂತಂದರೆ ಅಲ್ಲಿ ದೇವರು ಇರುವಂಥ ಜಾಗ. ಆ ಜಾಗದಲ್ಲಿ ನಾವು ಎಲ್ಲನೂ ಸಾಮಗ್ರಿಗಳನ್ನು, ಕಳಸಗಳನ್ನು, ವಿಗ್ರಹಗಳನ್ನು ತೆಗೆದಿರ್ತೀವಿ. ಅದು ಖಾಲಿಯಾಗಿರುತ್ತೆ. ಆ ರೀತಿ ನಾವು ಬಿಡಬಾರ್ದು. ದೇವರು ಇರುವಂತಹ ಸ್ಥಾನದಲ್ಲಿ ಬೆಳಕು ಯಾವಾಗಲೂ ಇರಬೇಕು. ದೇವರು ಆ ಬೆಳಕಲ್ಲಿ ನೆಲೆಸಿರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಒಂದು ದೀಪವನ್ನು ಹಚ್ಚಿಟ್ಟು ಅನಂತರ ನಾವು ದೇವರ ಸಾಮಗ್ರಿಗಳನ್ನು, ವಿಗ್ರಹಗಳನ್ನು ತೊಳ್ಕೊಬೇಕಾಗತ್ತೆ. ಅದೇ ರೀತಿ ನಾವು ಬಾಡಿಗೆ ಮನೆಯಲ್ಲಿದ್ದಾಗ ಇನ್ನೊಂದು ಮನೆಗೆ ಹೋಗ್ತೀವಲ್ವ, ಬೇರೆ ಮನೆಗಾಗಿರ್ಬೋದು, ಸ್ವಂತ ಮನೆಗಾಗಿರ್ಬೋದು, ಆ ಸಮಯದಲ್ಲಿಯೂ ಕೂಡ ನಾವು ಬಿಟ್ಟು ಬರುವಂತಹ ಮನೆಯನ್ನು ಹಾಗೆ ಬಿಟ್ಟು ಬರಬಾರ್ದು. ನಾವು ಎಲ್ಲಿ ದೇವ್ರ ಪೂಜೆ ಮಾಡ್ತಿರ್ತೀವೋ ಅಲ್ಲಿ ಒಂದು ಇದೇ ಥರ ದೀಪವನ್ನು ಹಚ್ಚಿಟ್ಟು ಅನಂತರ ಬರಬೇಕಾಗತ್ತೆ. ನಮಗೂ ಕೂಡ ಒಳ್ಳೆಯದಾಗಬೇಕು, ಆ ಮನೆಗೆ ಬೇರೆ ಯಾರೇ ಹೋದರೂ ಕೂಡ ಅವ್ರಿಗೂ ಒಳ್ಳೆಯದಾಗಲಿ ಅಂತ ಈ ರೀತಿ ಒಂದು ದೀಪವನ್ನು ಹಚ್ಚಿಟ್ಟು ಬರಬೇಕಾಗತ್ತೆ. ಇನ್ನು ಎರಡನೆಯದಾಗಿ ನಾವು ಮಾರ್ಕೆಟಿಂದಾಗಲಿ ಅಥವಾ ಬೇರೆ ಯಾವುದೇ ಕಡೆಯಿಂದಾಗಲಿ ಹೂವನ್ನು ತಗೊಂಡು ಬಂದಿರ್ತೀವಿ ದೇವರಿಗೆ ಮುಡಿಸೋದಕ್ಕೆ ಅಂತ. ಬಿಡಿ ಹೂಗಳಾಗಿರ್ಬೋದು, ಕಟ್ಟಿರೋ ಹೂಗಳಾಗಿರ್ಬೋದು, ಪತ್ರೆಗಳಾಗಿರ್ಬೋದು, ಯಾವುದೇ ಆಗಿರಲಿ ಅದನ್ನು ತಗೊಂಡೋಗಿ ಹಾಗೆ ದೇವ್ರಿಗಿಡುವಂಥದ್ದು, ದೇವ್ರ ಪೂಜೆಗೆ ಬಳಸುವಂಥದ್ದು ಮಾಡಬಾರ್ದು.
ಆ ಹೂವು ತೊಗೊಂಡು ಬಂದಿದ ತಕ್ಷಣ ಅದಕ್ಕೆ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಿ ಅನಂತರನೇ ನಾವು ದೇವ್ರಿಗೆ ಇಡಬೇಕಾಗತ್ತೆ. ಈ ರೀತಿ ಯಾಕೆ ಮಾಡ್ತೀವಿ ಅಂತಂದರೆ, ಈ ಹೂವನ್ನು ಕಿತ್ತಿರೋ ಅಂಥವ್ರು ಶುದ್ಧವಾಗಿರ್ತಾರೋ ಇರೋದಿಲ್ವೋ ಗೊತ್ತಿರೋದಿಲ್ಲ, ಅಂದರೆ ಸ್ನಾನ ಮಾಡಿರ್ತಾರೋ ಇಲ್ವೋ ಗೊತ್ತಿರೋದಿಲ್ಲ, ಅವ್ರಿಗೆ ಸೂತ್ಕ ಇರ್ಬೋದು ಅಥವಾ ಮುಟ್ಟಾಗಿರ್ಬೋದು. ಹಾಗಾಗಿ ಆ ಹೂವನ್ನು ನಾವು ಶುದ್ಧಿ ಮಾಡಿ ಅನಂತರನೇ ದೇವ್ರಿಗೆ ಇಡೋದಕ್ಕೆ ಬಳಸಬೇಕಾಗತ್ತೆ. ಜೊತೆಗೆ ಆ ಹೂವನ್ನು ಎಲ್ಲೆಲ್ಲಿ ಹಾಕಿರ್ತಾರೋ, ಯಾರ್ಯಾರು ತುಳಿದಾಡಿರೋಂಥ ಜಾಗದಲ್ಲಿ ಹಾಕಿರ್ತಾರೋ ನಮಗೆ ಗೊತ್ತಿರೋದಿಲ್ಲ. ಆದ ಕಾರಣ ಅದನ್ನು ಒಂದು ಸ್ವಲ್ಪ ನೀರಿನಲ್ಲಿ ಪ್ರೋಕ್ಷಣೆ ಮಾಡಿ ಅನಂತರನೇ ದೇವ್ರಿಗೆ ಇಡಬೇಕು. ತಂದ ತಕ್ಷಣ ನೀರು ಹಾಕಿ ಪ್ರೋಕ್ಷಣೆ ಮಾಡಿ ಅನಂತರ ನೀವು ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೋಬೋದು. ಹಾಗೆ ಹೂ ಕಟ್ಟುವಾಗ ಬರೀ ನೆಲದ ಮೇಲೂ ಕೂಡ ಹೂವನ್ನು ಹಾಕ್ಕೊಂಡು ಕಟ್ಟಬೇಡಿ. ಯಾವುದಾದ್ರೂ ಒಂದು ತಟ್ಟೆ ಮೇಲಾಗಲಿ ಪೇಪರ್ ಮೇಲಾಗಲಿ ಹಾಕ್ಕೊಂಡು ಹೂವನ್ನು ಕಟ್ಟಿ. ಹೂ ಮಾತ್ರ ಅಲ್ಲದೆ ಹಣ್ಣುಗಳನ್ನು ಕೂಡ ನೀವು ತೊಗೊಂಡು ಬಂದಿರ್ತೀರಲ್ಲ, ಅದಕ್ಕೂ ಕೂಡ ನೀರು ಪ್ರೋಕ್ಷಣೆ ಮಾಡಿನೇ ದೇವ್ರಿಗೆ ಅರ್ಪಿಸ್ಬೇಕು. ಇನ್ನು ದೇವ್ರ ಮನೆಯಲ್ಲಿ ಯಾವಾಗಲೂ ಕೂಡ 2 ಸೆಟ್ ಅರ್ಶಿನ ಕುಂಕುಮವನ್ನು ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಒಂದು ಸೆಟ್ ಅರ್ಶಿನ ಕುಂಕುಮ ಬರೀ ದೇವ್ರ ಪೂಜೆಗೆ, ಅರ್ಚನೆಗೆ ಅಥವಾ ದೇವ್ರಿಗೆ ವಿಗ್ರಹಗಳಿಗೆ, ದೇವ್ರ ಸಾಮಗ್ರಿಗಳಿಗೆ ಇಡೋದಕ್ಕೆ ಮಾತ್ರನೇ ಬಳಸಬೇಕು. ಇನ್ನೊಂದು ಸೆಟ್ ಅರ್ಶಿನ ಕುಂಕುಮವನ್ನು ಮನೆಗೆ ಯಾರಾದರೂ ಬಂದಿರೋ ಅಂಥವ್ರಿಗೆ, ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡೋದಕ್ಕಾಗಿರ್ಬೋದು ಅಥವಾ ನೀವು ಇಟ್ಕೊಳ್ಳೋದಕ್ಕಾಗಿರ್ಬೋದು ಬಳಸಬೇಕಾಗತ್ತೆ. ನಾವು ಇಟ್ಕೊಂಡಿರೋಂಥ ಅರ್ಶಿನ ಕುಂಕುಮವನ್ನು ಅಥವಾ ಬೇರೆ ಇನ್ಯಾರಿಗೋ ಕೊಟ್ಟಿರೋಂಥ ಅರ್ಶಿನ ಕುಂಕುಮವನ್ನು ದೇವ್ರಿಗೆ ಇಡಬಾರ್ದು. ಆದ ಕಾರಣ ಸಪ್ರೇಟಾಗಿ ದೇವ್ರಿಗೆ ಅಂತಲೇ ಒಂದು ಸೆಟ್ ಅರ್ಶಿನ ಕುಂಕುಮವನ್ನು ಇಟ್ಟು ಅದನ್ನು ದೇವ್ರ ಪೂಜೆಗೆ ಮಾತ್ರನೇ ಬಳಸಬೇಕು, ಅರ್ಚನೆಗೆ ಮಾತ್ರನೇ ಬಳಸಬೇಕು. ಇನ್ನೂ ಒಂದು ಸೆಟ್ ಅರ್ಶಿನ ಕುಂಕುಮವನ್ನು ಈಚೆ ಇಟ್ಕೊಂಡಿರಿ. ನೀವು ಸ್ನಾನ ಮಾಡಿದ್ದೇ ಇದ್ದರೂ ಕೂಡ ಅದನ್ನು ಬಂದವರಿಗೆ ಈಚೆನೇ ಇಟ್ಕೊಂಡಿರೋದ್ರಿಂದ ಆರಾಮಾಗಿ ಕೊಡ್ಬೋದು. ಸ್ನಾನ ಮಾಡದೆ ದೇವ್ರ ಮನೆ ಒಳಗಡೆ ಹೋಗೋ ಹಾಗಿಲ್ವಲ್ಲ, ಹಾಗಾಗಿ. ಇನ್ನು ದೇವರ ಸಾಮಗ್ರಿಗಳಲ್ಲಿ ಮುಖ್ಯವಾಗಿ ವಿಗ್ರಹಗಳನ್ನು ತೊಳೆದೇ ಇರೋವಂಥ ವಿಗ್ರಹಗಳಾಗಿರ್ಬೋದು ಅಥವಾ ತೊಳೆದಾದ ಮೇಲೂ ಕೂಡ ವಿಗ್ರಹಗಳನ್ನು ನೆಲದ ಮೇಲೆ ಇಡಬಾರ್ದು. ಒಂದು ತಟ್ಟೆ ಮೇಲಾಗಲಿ ಅಥವಾ ಒಂದು ಮಣೆ ಮೇಲಾಗಲಿನೇ ಇಡಬೇಕಾಗತ್ತೆ. ಇನ್ನು ಅದೇ ರೀತಿ ದೀಪಗಳನ್ನು ಕೂಡ ಏಕದಮ್ ನಾವು ನೆಲದ ಮೇಲಿಟ್ಟು ದೀಪವನ್ನು ಹಚ್ಚಬಾರ್ದು. ಒಂದು ತಟ್ಟೆ ಮೇಲಾಗಲಿ ಅಥವಾ ಮಣೆ ಮೇಲಾಗಲಿ ಇಟ್ಟೇ ದೀಪವನ್ನು ಹಚ್ಚಬೇಕು. ಅದೇ ರೀತಿ ತೊಳೆದಿರೋಂಥ ವಿಗ್ರಹಗಳಿಗೆ ಅಥವಾ ದೀಪಗಳಿಗೆ, ಕಳಸಕ್ಕೆ, ಯಾವುದಕ್ಕೆ ಆಗಿರ್ಬೋದು, ಅರ್ಶಿನ ಕುಂಕುಮ ಗಂಧ ಯಾವುದಕ್ಕೆ ಯಾವ್ದ್ಯಾವುದನ್ನು ಇಡಬೇಕೋ ಅದನ್ನು ಇಟ್ಟೇ ನಾವು ಪೂಜೆ ಮಾಡಬೇಕು. ತೊಳೆದ್ಬಿಟ್ಟು ಹಾಗೆಯೇ ಪೂಜೆಗೆ ಬಳಸೋ ಹಾಗಿಲ್ಲ. ಇನ್ನು ಶಾಸ್ತ್ರಗಳಲ್ಲಿ ಹೇಳೋ ಹಾಗೆ ಪ್ರತಿದಿನ ನಾವು ದೀಪಗಳನ್ನು ತೊಳೆದು ಬತ್ತಿಯನ್ನು ಚೇಂಜ್ ಮಾಡಿ ದೀಪವನ್ನು ಹಚ್ಚಬೇಕು ಅಂತ ಹೇಳ್ತಾರೆ. ಆದರೆ ಇವಾಗ ಎಲ್ಲರೂ ಕೂಡ ಸಾಕಷ್ಟು ಸಮಯ ಬ್ಯುಸಿ ಇರೋದ್ರಿಂದ ಸುಮಾರು ಜನ, ಎಷ್ಟೋ ಜನ ಬೆಳಗ್ಗೆನೇ ಕೆಲ್ಸಕ್ಕೆ ಹೋಗ್ತಾರೆ ಹೆಣ್ಮಕ್ಳು, ಅಂಥವ್ರು ಪ್ರತಿ ಸಲ ತೊಳೆದು ದೀಪವನ್ನು ಹಚ್ಚೋದಕ್ಕಾಗಲ್ಲ.
ಬತ್ತಿಯನ್ನು ಕೂಡ ಬದಲಾಯಿಸೋದಕ್ಕಾಗಲ್ಲ. ಅಂಥವ್ರು ಏನು ಮಾಡ್ಬೋದು ಅಂತಂದರೆ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ತೊಳ್ಕೊಂಡು ಇನ್ನು ಮಿಕ್ಕಿದಂತಹ ಸಮಯದಲ್ಲಿ ಒಂದು ಟಿಶ್ಯೂ ಪೇಪರಿಂದ ಆಗಲಿ ಒಂದು ಕಾಟನ್ ಬಟ್ಟೆಯಿಂದ ಆಗಲಿ ಒರೆಸಿ ಅನಂತರ ಅದಕ್ಕೆ ಬೇರೆ ಬತ್ತಿ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಬೋದು. ಇನ್ನು ದೀಪಕ್ಕೆ ಹಾಕುವಂತಹ ಬತ್ತಿಯ ವಿಚಾರಕ್ಕೆ ಬಂದರೆ ಒಂಟಿ ಬತ್ತಿಯನ್ನು ಯಾವುದೇ ದೀಪಕ್ಕೂ ಕೂಡ ನೀವು ಹಾಕಬಾರ್ದು. ಎರಡು ಜೋಡಿ ಬತ್ತಿಗಳನ್ನಾಗಲಿ ಅಥವಾ ಎರಡಕ್ಕಿಂತ ಹೆಚ್ಚು ಬತ್ತಿಗಳನ್ನಾಗಲಿ ಜೊತೆಯಲ್ಲಿ ಮಾಡಿ ಅನಂತರನೇ ನೀವು ದೀಪಕ್ಕೆ ಹಾಕಿ ದೀಪವನ್ನು ಹಚ್ಚಬೇಕು. ಪ್ರತಿದಿನ ಚೇಂಜ್ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ದರೂ ಕೂಡ ನೀವೇನಾದರೂ ವಿಶೇಷ ಪೂಜೆಗಳನ್ನು ಮಾಡ್ತಾಯಿದ್ದೀರಾ, ವಿಶೇಷ ಸಂದರ್ಭಗಳಲ್ಲಿ ದಯವಿಟ್ಟು ಬತ್ತಿಯನ್ನು ಚೇಂಜ್ ಮಾಡಿ ಅನಂತರನೇ ದೀಪವನ್ನು ಹಚ್ಚಿ. ದೀಪವು ಕೂಡ ತುಂಬ ಸುಂದರವಾಗಿ ಸ್ವಚ್ಛವಾಗಿ ಇರುತ್ತೆ. ಹಾಗೆ ಹೊಸ ಬತ್ತಿ ಹಾಕಿ ದೀಪವನ್ನು ಹಚ್ಚಿದಾಗ ಅದು ಪೂಜೆ ಬೇಗ ದೇವರಿಗೆ ಸಲ್ಲತ್ತೆ ಅಂತ ಹೇಳ್ತಾರೆ. ಹಳೆ ಬತ್ತಿಯನ್ನು ನೈರ್ಮಲ್ಯಕ್ಕೆ ಹೋಲಿಸೋದ್ರಿಂದ ಹೊಸ ಬತ್ತಿಯನ್ನು ವಿಶೇಷ ದಿನಗಳಲ್ಲಿ ಹಾಕಿ ದೀಪವನ್ನು ಹಚ್ಚಿ. ಇನ್ನು ದೇವರಿಗೆ ಪ್ರತಿನಿತ್ಯನೂ ಕೂಡ ಏನಾದರೂ ಒಂದು ನೈವೇದ್ಯವನ್ನು ಅರ್ಪಿಸಬೇಕು. ಒಂದು ಲೋಟ ನೀರು ಹಾಗೆ ಏನಾದರೂ ಆಗಿರಲಿ ನೈವೇದ್ಯ ಇಡಬೇಕು. ಇಡುವಂತಹ ನೈವೇದ್ಯದ ಮೇಲೆ ಸಾಧ್ಯವಾದಷ್ಟು ನೀವು ತುಳಸಿ ಎಲೆಯನ್ನು ಆ ನೈವೇದ್ಯದ ಮೇಲೆ ಇಟ್ಟು ಆನಂತರನೇ ದೇವರಿಗೆ ಅರ್ಪಿಸಬೇಕಾಗತ್ತೆ. ಇನ್ನು ಇದನ್ನು ತುಂಬ ಜನ ತಪ್ಪು ಮಾಡ್ತಾ ಇರ್ತಾರೆ. ಏನಂದರೆ ದೀಪವನ್ನು ಬೆಂಕಿ ಕಡ್ಡಿಯಿಂದ ಹಚ್ಚುವಂಥದ್ದು. ಈ ತಪ್ಪನ್ನು ಖಂಡಿತವಾಗ್ಲೂ ಮಾಡೋದಕ್ಕೆ ಹೋಗಬೇಡಿ. ದೀಪವನ್ನು ಆದಷ್ಟು ಅಗರಬತ್ತಿಯಿಂದಾಗಲಿ ಅಥವಾ ಏಕಾರ್ತಿಯಿಂದಾಗಲಿನೇ ಹಚ್ಚಬೇಕು. ಬೆಂಕಿ ಕಡ್ಡಿಯಿಂದ ಡೈರೆಕ್ಟಾಗಿ ನೀವು ದೀಪವನ್ನು ಹಚ್ಚಿದ್ರೆ ಇದರಿಂದ ಶನಿದೋಷ ಉಂಟಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬೆಂಕಿ ಕಡ್ಡಿಯ ಬದಲಾಗಿ ಏಕಾರ್ತಿಯಿಂದಾಗಲಿ ಅಥವಾ ಅಗರಬತ್ತಿಯಿಂದಾಗಲಿ ದೀಪವನ್ನು ಹಚ್ಚಿ. ಇನ್ನು ಪ್ರತಿದಿನ ದೇವರಿಗೆ ಇಟ್ಟಿರುವಂಥ ಹೂವನ್ನು ನಾವು ಬದಲಾಯಿಸಬೇಕಾಗತ್ತೆ. ಇವತ್ತು ಇಟ್ಟು ಪೂಜೆ ಮಾಡಿರುವಂಥ ಹೂವನ್ನು ನಾಳೆ ಮಾರನೆಗೆ ಅದೇ ಹೂವು ಚೆನ್ನಾಗಿದೆ ಅಂತ ಹಾಗೆ ಬಿಡಬಾರ್ದು. ಆ ಹೂವು ನೈರ್ಮಲ್ಯ ಆಗಿರುತ್ತೆ. ಆ ಹೂವನ್ನು ತೆಗೆದು ಬೇರೆ ಹೂಗಳನ್ನು ದೇವ್ರ ಫೋಟೋಗಳಿಗೆ, ವಿಗ್ರಹಗಳಿಗೆ, ದೀಪಗಳಿಗೆ ಇಟ್ಟು ಅನಂತರನೇ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ಹೂವು ಇರಲಿಲ್ಲ ಅಂದರೂ ಪರವಾಗಿಲ್ಲ, ಆ ಹಳೆ ಹೂಗಳನ್ನು ಹಾಗೆ ಬಿಡಬೇಡಿ. ಹಳೆ ಹೂಗಳನ್ನು ತೆಗೆದು ಹಾಗೆ ದೀಪವನ್ನು ಹಚ್ಚಿ ಪೂಜೆ ಮಾಡ್ಬೋದು, ತೊಂದರೆ ಇಲ್ಲ. ಹೂ ಇರಲೇಬೇಕು ಅನ್ನೋ ಅಗತ್ಯ ಇಲ್ಲ. ಇನ್ನು ತೆಗೆದಿರೋಂಥ ಹೂವನ್ನು ಎಲ್ಲಂದರೆ ಅಲ್ಲಿ ಹಾಕಬಾರ್ದು. ತೆಗೆದಿರೋಂಥ ಹೂಗಳನ್ನು ಯಾವುದಾದ್ರೂ ಮರ ಅಥವಾ ಗಿಡದ ಕೆಳಗಡೆ ಹಾಕಬೇಕು. ಪಾಟ್ಗಳಲ್ಲಿ ಗಿಡಗಳನ್ನ ಹಾಕ್ಕೊಂಡಿದ್ರೆ ಆ ತೆಗೆದಿರೋ ಹೂಗಳನ್ನು ಹಾಕಿ ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿದ್ರೆ ಗಿಡಗಳಿಗೆ ಒಳ್ಳೆ ಗೊಬ್ಬರ ಆಗುತ್ತೆ. ಹಾಗೆ ಯಾರೂ ಕೂಡ ಆ ಹೂಗಳನ್ನು ತುಳಿಯೋದಿಲ್ಲ, ಅದು ದೇವರಿಗೆ ಸಮರ್ಪಿತವಾಗಿರುತ್ತೆ. ಡಸ್ಟ್ಬಿನಲ್ಲೆಲ್ಲ ಹಾಕಬೇಡಿ, ಸಪ್ರೇಟಾಗಿ ಅದನ್ನು ಕಲೆಕ್ಟ್ ಮಾಡಿ ಎಲ್ಲಾದರೂ ಹೊರಗಡೆ ಹೋದಾಗ ಯಾವುದಾದ್ರೂ ಮರ ಅಥವಾ ಗಿಡದ ಕೆಳಗಡೆ ಹಾಕಿಬಿಡಿ.
ಇನ್ನು ಮೊದಲೇ ಹೇಳಿದ್ನಲ್ವ, ಯಾವುದೇ ದೀಪ ಆಗಿರ್ಬೋದು, ಅದು ಬಾಗ್ಲತ್ರ ಹಚ್ಚುವಂಥದ್ದಾಗಿರ್ಬೋದು ಅಥವಾ ಮನೆ ಒಳಗಡೆ ಹಚ್ಚುವಂಥ ದೀಪ ಆಗಿರ್ಬೋದು, ದೇವಸ್ಥಾನಗಳಲ್ಲಿ ಹಚ್ಚುವಂಥ ದೀಪ ಆಗಿರ್ಬೋದು, ನೆಲದ ಮೇಲೆ ಇಟ್ಟು ದೀಪ ಹಚ್ಚಬೇಡಿ. ಒಂದು ತಟ್ಟೆ ಇಟ್ಟು ಅದ್ರ ಮೇಲೇ ನೀವು ದೀಪವನ್ನು ಇಟ್ಟು ಆನಂತರನೇ ದೀಪನ ಹಚ್ಚಬೇಕು. ಇನ್ನು ಕಳಸಕ್ಕೆ ಇಡುವಂತಹ ಕಾಯಿ ಹೇಗಿರಬೇಕು ಅನ್ನೋದನ್ನು ಇವಾಗ ತಿಳಿಸ್ತಾ ಇದ್ದೀನಿ. ತೆಂಗಿನಕಾಯಿ ಎಲ್ಲೂ ಕೂಡ ಬಿರುಕು ಬಿಟ್ಟಿರಬಾರ್ದು. ಜೊತೆಗೆ ಆ ತೆಂಗಿನಕಾಯಿಗೆ ಜುಟ್ಟಿಲ್ದೇ ಇರುವಂಥ ತೆಂಗಿನಕಾಯಿನ ನಾವು ಕಳಸ ಇಡೋದಕ್ಕೆ ಬಳಸಬಾರ್ದು. ಹಾಗೆ ಆ ತೆಂಗಿನಕಾಯಿಯ ಕಣ್ಣುಗಳು ಕಾಣಿಸ್ತಾ ಇದ್ದರೆ ಆ ತೆಂಗಿನಕಾಯಿನ ನಾವು ಕಳಸಕ್ಕೆ ಇಡಬಾರ್ದು. ಕಣ್ಣುಗಳು ಪೂರ್ತಿ ಕವರ್ ಆಗಿರೋ ರೀತಿ ತೆಂಗಿನಕಾಯಿ ಜುಟ್ಟಿರುವಂಥದ್ದನ್ನು ಮಾತ್ರನೇ ನಾವು ಕಳಸಕ್ಕೆ ಇಡಬೇಕು. ಅಕಸ್ಮಾತಾಗಿ ಕಳಸಕ್ಕೆ ಇಟ್ಟಿರುವಂತಹ ಕಾಯಲ್ಲಿ ಮೊಳಕೆ ಬಂದಿದ್ದರೆ, ಗಿಡ ಬರ್ತಾ ಇದ್ದರೆ ಅದನ್ನು ನೀವು ದೇವಸ್ಥಾನಕ್ಕೆ, ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡ್ಬೋದು. ನಿಮ್ಮ ಮನೆ ದೇವರ ದೇವಸ್ಥಾನಕ್ಕೂ ಕೂಡ ಕೊಡ್ಬೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ದೇವಸ್ಥಾನಗಳಲ್ಲಿ ಹೆಚ್ಚಾಗಿ ತೆಂಗಿನಕಾಯಿಗಳು ಕೊಡ್ತಾ ಇರೋದ್ರಿಂದ ಆ ತೆಂಗಿನಕಾಯಿಗಳನ್ನ ಸರಿಯಾದ ರೀತಿಯಲ್ಲಿ ನೆಡ್ತಾ ಇಲ್ಲ. ಹಾಗಾಗಿ ನಿಮ್ಮದೇ ಸ್ವಂತ ಜಮೀನಿದ್ದರೆ ಆ ಜಮೀನಲ್ಲಿ ಆ ತೆಂಗಿನಕಾಯಿಯ ಗಿಡವನ್ನು ನೆಡೆಸ್ಬಿಡಿ, ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಪ್ರತಿದಿನ ಪೂಜೆಗೆ ಬಳಸುವಂಥ ಪಂಚಪಾತ್ರೆಯಲ್ಲಿರುವಂಥ ನೀರಾಗಿರ್ಬೋದು, ಅಭಿಷೇಕ ಮಾಡಿರುವಂಥ ನೀರಾಗಿರ್ಬೋದು, ಕಳಸಕ್ಕೆ ಹಾಕಿರುವಂಥ ನೀರನ್ನಾಗಿರ್ಬೋದು, ಯಾವುದೇ ಕಾರಣಕ್ಕೂ ಸಿಂಕಲ್ಲಿ, ಬಾತ್ರೂಮಲ್ಲೆಲ್ಲ ಹಾಕಬೇಡಿ. ಹಾಗೆ ತುಳಿಯುವಂಥ ಕಡೆಯೂ ಕೂಡ ಹಾಕಬೇಡಿ. ಗಿಡಗಳು ನಿಮ್ಮ ಮನೇಲಿದ್ದರೆ ಗಿಡಗಳಿಗೆ ಹಾಕಿ, ಅದು ಹರ್ಕೊಂಡು ಹೋಗೋ ರೀತಿ ಹಾಕೋದಕ್ಕೆ ಹೋಗಬೇಡಿ. ತುಳಸಿ ಗಿಡಕ್ಕೆ ಪ್ರತಿದಿನ ಈ ಪಂಚಪಾತ್ರೆಯಲ್ಲಿರುವಂಥ ನೀರು ಹಾಕಿ ತುಂಬಾ ಒಳ್ಳೆಯದಾಗತ್ತೆ. ಅಥವಾ ಈ ತಾಮ್ರದ ಚೊಂಬಿನಲ್ಲಿ ಇರುವಂಥ ನೀರನ್ನು ಗಿಡಕ್ಕೆ ಹಾಕಿ ತುಂಬಾ ಒಳ್ಳೆಯದು. ಹಾಗೆ ಪ್ರತಿದಿನ ಈ ಪಂಚಪಾತ್ರೆಯಲ್ಲಿರುವಂಥ ನೀರನ್ನು ನಾವು ಬದಲಾಯಿಸಬೇಕು. ಅದೇ ನೀರನ್ನು ಒಂದು ವಾರ ಪೂರ್ತಿ ಇಡಬಾರ್ದು. ಇನ್ನು ಮುಖ್ಯವಾಗಿ ದೇವರ ಮನೆಯನ್ನಾಗಿರ್ಬೋದು ಅಥವಾ ದೇವರ ಪಾತ್ರೆಗಳನ್ನಾಗಿರ್ಬೋದು, ವಿಗ್ರಹಗಳನ್ನಾಗಿರ್ಬೋದು, ಕಳಸವನ್ನು ಕದಲಿಸೋದಂಥದ್ದಾಗಿರ್ಬೋದು, ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆಯ ದಿನ, ಹುಣ್ಣಿಮೆ ದಿನ, ಈ 4 ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ನಾವು ದೇವ್ರ ಮನೆಯನ್ನಾಗಲಿ ಕ್ಲೀನ್ ಮಾಡಬಾರ್ದು ಅಥವಾ ದೇವರ ಸಾಮಗ್ರಿಗಳನ್ನಾಗಲಿ ಕ್ಲೀನ್ ಮಾಡಬಾರ್ದು. ದೇವರ ಕಳಸವನ್ನು ಕೂಡ ನಾವು ಕದಲಿಸಬಾರ್ದು. ಇನ್ನು ತುಂಬಾ ಶ್ರೇಷ್ಠ ಅಂದರೆ ಏಕಾದಶಿಯ ದಿನ ನೀವು ದೇವ್ರ ಮನೆಯನ್ನು ಕ್ಲೀನ್ ಮಾಡಿಕೊಂಡು ದೇವರ ಪಾತ್ರೆಗಳನ್ನು ತೊಳೆಯೋದಕ್ಕೆ ತುಂಬ ಸೂಕ್ತವಾದಂತಹ ದಿನ ಅಂತ ಹೇಳ್ತಾರೆ. ಒಂದು ತಿಂಗಳಿಗೆ 2 ಬಾರಿ ಏಕಾದಶಿ ಬರುತ್ತೆ. ಹಾಗಾಗಿ ನೀವು ಏಕಾದಶಿ ದಿವಸ ಪೂರ್ತಿ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ದೇವರ ಸಾಮಗ್ರಿಗಳನ್ನು ಕೂಡ ಸ್ವಚ್ಛ ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ಅಥವಾ ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆ ಬಿಟ್ಟು ಬೇರೆ ಯಾವುದೇ ದಿನದಲ್ಲೂ ಕೂಡ ನೀವು ದೇವರ ಸಾಮಗ್ರಿಗಳನ್ನು, ದೇವರ ಕೋಣೆಯನ್ನು ಕ್ಲೀನ್ ಮಾಡ್ಕೊಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಸಾಕಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಪೂಜೆ ಮಾಡುವಾಗ ಯಾವ ಯಾವ ತಪ್ಪುಗಳನ್ನು ನಾವು ಮಾಡಬಾರ್ದು ಅಂತ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಸ್ವಲ್ಪನಾದರೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೂ ಸಾಕಷ್ಟು ಟಿಪ್ಸ್ಗಳು ಇದ್ದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇರೋದ್ರಿಂದ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ನನಗೆ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.